ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಪುರಜನರ ಸ್ತೋತ್ರಗಳು. ಧರ್ಮರಾಜನು ರಾಜಸಭೆಯನ್ನು ಪ್ರವೇಶಿಸಿದುದು. ಆಗ ಧರ್ಮರಾಜನನ್ನು ನೋಡಿ ನಿಂದಿಸುತ್ತಿದ್ದ ಚಾರ್ವಾಕನೆಂಬ ರಾಕ್ಷಸನು ಬ್ರಾಹ್ಮಣರ ಕೋಪಕ್ಕೀಡಾಗಿ ಸತ್ತುದು ಎಂಬ ಮೂವತ್ತ ಏಳನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಜನಮೇಜಯ ರಾಜ, ಪಾಂಡವರ ನಗರ ಪ್ರವೇಶವನ್ನು ನೋಡುವುದಕ್ಕಾಗಿ ಸಾವಿರಾರು ಮಂದಿ ಜನರು ಉತ್ಸಾಹದಿಂದ ಬಂದು ನೆರೆಯುತ್ತಿದ್ದರು. ಅಲಂಕೃತರಾದ ಅನೇಕ ಸ್ತ್ರೀ ಪುರುಷರಿಂದ ತುಂಬಿದ ಆ ರಾಜಬೀದಿಯು ಚಂದ್ರೋದಯದಲ್ಲಿ ಅಲೆಗಳಿಂದ ಉಕ್ಕಿ ಬರುವ ಮಹಾಸಮುದ್ರದಂತೆ ಕಾಣಿಸಿತು. ರಾಜಬೀದಿಯ ಉಭಯ ಪಾರ್ಶ್ವಗಳಲ್ಲಿಯೂ ರತ್ನಮಯವಾದ ಉಪ್ಪರಿಗೆಯ ಮನೆಗಳು ಸ್ತ್ರೀಯರ ಭಾರದಿಂದ ಕುಗ್ಗುವಂತೆ ಕಾಣಿಸುತ್ತಿದ್ದವು. ಅಲ್ಲಿ ನೆರೆದಿದ್ದ ಸ್ತ್ರೀಯರೆಲ್ಲರೂ ಲಜ್ಜೆಯಿಂದ ಮೆಲ್ಲಗೆ ಅನ್ಯೋನ್ಯವಾಗಿ ಧರ್ಮರಾಜ, ಭೀಮ, ಅರ್ಜುನ, ನಕುಲ ಸಹದೇವರ ಗುಣಗಳನ್ನು ಹೇಳಿ ಹೇಳಿ ಪ್ರಶಂಸೆ ಮಾಡುತ್ತಿದ್ದರು. ಮತ್ತು ಅವರು, ಪಾಂಚಾಲಿ, ನೀನೇ ಧನ್ಯಳು. ಗೌತಮಿಯು ಮಹರ್ಷಿಯನ್ನು ಹೇಗೋ ಹಾಗೆ ನೀನು ಪುರುಷ ಶ್ರೇಷ್ಠರೆನಿಸಿದ ಐದು ಮಂದಿ ಪಾಂಡವರನ್ನು ಸೇವಿಸುತ್ತಿರುವೆ. ಓ ಮಾನಿನಿ, ನಿನ್ನ ಕಾರ್ಯಗಳು ನಿನ್ನ ವ್ರತಚರ್ಯೆಯು ಅಮೋಘವೆನಿಸಿವೆ ಎಂದು ದ್ರೌಪದಿಯನ್ನು ಕೊಂಡಾಡುತ್ತಿದ್ದರು. ಸ್ತ್ರೀಯರ ಈ ಪ್ರಶಂಸಾ ವಾಕ್ಯಗಳಿಂದಲೂ ಜನಗಳ ಸಂತೋಷ ಕೋಲಾಹಲಗಳಿಂದಲೂ ನಗರವೆಲ್ಲ ಕಲಗಿದಂತಿದ್ದಿತು. ಯುಧಿಷ್ಠಿರನು ಅದೇ ರಾಜಮಾರ್ಗವಾಗಿ ಹೊರಟು ಅಲಂಕೃತವಾದ ರಾಜಭವನವನ್ನು ಸೇರಿದನು. ಆಗ ಪುರವಾಸಿಗಳು, ದೇಶವಾಸಿಗಳು ಮುಂತಾಗಿ ಎಲ್ಲ ಪ್ರಜೆಗಳು ಮುಂದೆ ಬಂದು ಪಾಂಡವರನ್ನು ಕಿವಿಗಿಂಪಾದ ಮಾತುಗಳಿಂದ ನಾನಾ ವಿಧವಾಗಿ ಸ್ತುತಿಸತೊಡಗಿದರು. ರಾಜೇಂದ್ರ, ದೈವಾಧೀನದಿಂದ ನೀನು ಶತ್ರುಗಳನ್ನು ಜಯಿಸಿದೆ. ಕೈತಪ್ಪಿ ಹೋಗಿದ್ದ ರಾಜ್ಯವು ದೈವ ಕೃಪೆಯಿಂದ ತಿರುಗಿ ನಿನಗೆ ನಿನ್ನ ಧರ್ಮದಿಂದಲೂ ಬಲದಿಂದಲೂ ಕೈ ಸೇರುವಂತಾಯಿತು. ಇನ್ನು ಮೇಲೆ ನೀನು ನಮಗೆ ರಾಜನಾಗಿದ್ದು ನೂರಾರು ವರ್ಷಗಳವರೆಗೆ ನಮ್ಮನ್ನು ಪಾಲಿಸುತ್ತಿರು. ಇಂದ್ರನು ಸ್ವರ್ಗವನ್ನು ಹೇಗೋ ಹಾಗೆ ನೀನು ಧರ್ಮದಿಂದ ರಾಜ್ಯವನ್ನು ರಕ್ಷಿಸು ಎಂದು ಸ್ತುತಿಸಿದರು. ಹೀಗೆ ಜನರೆಲ್ಲರೂ ರಾಜದ್ವಾರದಲ್ಲಿ ಮಂಗಳ ವಾಕ್ಯವನ್ನು ನುಡಿದು ಆದರಿಸುತ್ತಿರಲು ಧರ್ಮರಾಜನು ಅನೇಕ ಬ್ರಾಹ್ಮಣರ ಸ್ವಸ್ತಿವಾಚನ ಘೋಷದೊಡನೆ ಇಂದ್ರ ಭವನಕ್ಕೆ ಸಮಾನವಾದ ಅರಮನೆಯೊಳಗೆ ಪ್ರವೇಶಿಸಿದನು. ಅಲ್ಲಿ ಜನರ ಜಯ ಜಯ ಧ್ವನಿಗಳನ್ನು ಆಲಿಸುತ್ತಾ ಅದು ಮುಗಿದ ಮೇಲೆ ರಥದಿಂದ ಕೆಳಕ್ಕಿಳಿದನು. ಅಲ್ಲಿಂದ ಒಳಮನೆಗೆ ಹೋಗಿ ಅಲ್ಲಿನ ದೇವತಾ ಮಂದಿರಗಳ ಮುಂದೆ ನಿಂತು ನಮಸ್ಕರಿಸಿ ರತ್ನಗಳಿಂದಲೂ ಗಂಧಪುಷ್ಪಗಳಿಂದಲೂ ಪೂಜೆ ಮಾಡಿದನು. ಅಲ್ಲಿಂದ ಹಿಂತಿರುಗಿ ಬರುವಾಗ ಅಲ್ಲಿ ಮಂಗಳ ವಸ್ತುಗಳನ್ನು ಕೈಯಲ್ಲಿ ಹಿಡಿದು ನಿಂತಿದ್ದ ಅನೇಕ ಬ್ರಾಹ್ಮಣೋತ್ತಮರನ್ನು ಕಂಡು ಅವರನ್ನೆಲ್ಲ ಆದರಿಸಿ ಅವರ ಆಶೀರ್ವಾದಗಳನ್ನು ಕೈಗೊಂಡನು.
ನಕ್ಷತ್ರಗಳಿಂದ ಪರಿವೃತನಾದ ಚಂದ್ರನಂತೆ ಆ ಬ್ರಾಹ್ಮಣ ಸಮೂಹದ ನಡುವೆ ನಿಂತಿದ್ದ ಆ ರಾಜನು ಅವರನ್ನೆಲ್ಲ ವಿದ್ಯುಕ್ತವಾಗಿ ಪೂಜಿಸಿದನು. ಅವರನ್ನೆಲ್ಲ ಗಂಧಪುಷ್ಪಗಳಿಂದ ಅರ್ಚಿಸಿ ಅವರಿಗೆ ಬೇಕಾದಷ್ಟು ರತ್ನಗಳನ್ನು, ಗೋವುಗಳನ್ನು, ವಸ್ತ್ರಾಭರಣಗಳನ್ನು, ಕಡುಬುಗಳನ್ನು ಕೊಟ್ಟು ಸಂತೋಷಗೊಳಿಸಿದನು. ಗುರುವಾದ ಧೌಮ್ಯನನ್ನು ತನ್ನ ದೊಡ್ಡಪ್ಪನಾದ ಧೃತರಾಷ್ಟ್ರನನ್ನು ಮುಂದಿಟ್ಟುಕೊಂಡು ಇಂದ್ರನು ಸುಧರ್ಮೆಯನ್ನು ಪ್ರವೇಶಿಸುವಂತೆ ರಾಜಸಭೆಯನ್ನು ಪ್ರವೇಶಿಸಿದನು. ಆಗ ಕಿವಿಗಿಂಪಾದ ಬ್ರಾಹ್ಮಣರ ಪುಣ್ಯಾಹ ಘೋಷಗಳು ಸ್ವರ್ಗವನ್ನೆಲ್ಲ ವ್ಯಾಪಿಸುವಂತೆ ಕೇಳಿಸುತ್ತಿದ್ದವು. ವೇದವಿತ್ತುಗಳಾದ ಆ ಬ್ರಾಹ್ಮಣರ ಮಂತ್ರ ಪಠನವು ಅರ್ಥವತ್ತಾದ ಪದಗಳಿಂದ ನಿಬಿಡವಾಗಿ ಹಂಸಗಳ ಧ್ವನಿಯಂತೆ ಕರ್ಣಾನಂದಕರವಾಗಿದ್ದಿತು. ಆಗ ಅಲ್ಲಿ ದುಂದುಭಿ ಧ್ವನಿ, ಶಂಖ ಧ್ವನಿ, ವಂದಿ ಮಾಗಧರ ಜಯಘೋಷಗಳು ಇವೆಲ್ಲ ಕೇಳಿಸುತ್ತಿದ್ದವು. ಈ ಗದ್ದಲವೆಲ್ಲವೂ ಕ್ರಮ ಕ್ರಮವಾಗಿ ಅಡಗುತ್ತಾ ಬಂದ ಮೇಲೆ ಆ ಬ್ರಾಹ್ಮಣರ ನಡುವೆ ಶಿಖೆಯನ್ನು, ಜಪಮಾಲೆಯನ್ನು, ತ್ರಿದಂಡವನ್ನು ಹಿಡಿದು ಕಪಟ ಸನ್ಯಾಸಿ ವೇಷದಿಂದಿದ್ದ ಪುರುಷನೊಬ್ಬನು ಧೈರ್ಯದಿಂದ ಮುಂದೆ ಬಂದು ಯುಧಿಷ್ಠಿರನನ್ನು ನೋಡಿ ತಿರಸ್ಕಾರ ಪೂರ್ವಕವಾಗಿ ನಿಂದಿಸತೊಡಗಿದನು. ಓ ಜನಮೇಜಯ ರಾಜ, ಇವನು ದುರ್ಯೋಧನನಿಗೆ ಮಿತ್ರನಾದ ಚಾರ್ವಾಕನೆಂಬ ರಾಕ್ಷಸನು. ಇವನು ಅಲ್ಲಿ ಸ್ವಸ್ತಿವಾಚನಗಳನ್ನು ಹೇಳುತ್ತಿದ್ದ ಸಾವಿರಾರು ಮಂದಿ ಬ್ರಾಹ್ಮಣರ ನಡುವೆ ನಿಂತು ಅನೇಕರು ಹಲವು ವಿಧದಿಂದ ನಿವಾರಿಸಿದರು ಕೇಳದೆ ಮುಂದೆ ನುಗ್ಗಿ, ಎಲಾ ಕೊಂತಿಯ ಮಗನೇ, ಹೀಗೇಕೆ ಹಿಗ್ಗುತ್ತಿರುವೆ? ಇಲ್ಲಿರುವ ಬ್ರಾಹ್ಮಣರೆಲ್ಲರೂ ನನ್ನ ಮೂಲಕವಾಗಿ ನಿನಗೆ ತಮ್ಮ ನಿಜವಾದ ಮನೋಭಿಪ್ರಾಯವನ್ನು ತಿಳಿಸುತ್ತಿರುವರು. ನೀನು ಜ್ಞಾತಿ ವಧವನ್ನು ಮಾಡಿದ ಮಹಾಪಾಪಿ ರಾಜಾಧವನು. ಅದಿರಲಿ, ಬಂಧುಗಳನ್ನೆಲ್ಲ ಕೊಂದ ನಿನಗೆ ಇನ್ನು ರಾಜ್ಯದಿಂದ ಏನಾಗಬೇಕಾಗಿದೆ? ಗುರುಗಳನ್ನೆಲ್ಲ ಕೊಂದ ನೀನು ಬದುಕಿರುವುದಕ್ಕಿಂತಲೂ ಸಾಯುವುದು ಮೇಲು ಎಂದನು. ಈ ಮಾತನ್ನು ಕೇಳುತ್ತಾ ಅಲ್ಲಿ ನೆರೆದಿದ್ದ ಬ್ರಾಹ್ಮಣರಿಗೆ ಮಹಾವ್ಯಥೆಯುಂಟಾಯಿತು. ಎಲ್ಲರೂ ಭೀತರಾಗಿ ಹೋ ಹೋ ಏನಿದು ಎಂದು ಕೂಗಿಕೊಂಡರು. ಆ ಕಪಟ ಬ್ರಾಹ್ಮಣನ ಆರ್ಭಟದ ಮಾತಿಗೆ ಧರ್ಮರಾಜನು ಎಲ್ಲ ಬ್ರಾಹ್ಮಣರು ಭ್ರಾಂತರಾಗಿ ಲಜ್ಜೆಯಿಂದಲೂ ವ್ಯಸನದಿಂದಲೂ ಬಾಯೆತ್ತದೆ ಸುಮ್ಮನಿದ್ದರು. ಆಗ ಯುಧಿಷ್ಠಿರನು ಆ ಕಪಟ ಸನ್ಯಾಸಿಯ ಮಾತನ್ನು ನಿಜವೆಂದು ಭ್ರಮಿಸಿ ಮೆಲ್ಲಗೆ ನಯವಾಕ್ಯದಿಂದ ಅಲ್ಲಿ ನೆರೆದಿದ್ದ ಬ್ರಾಹ್ಮಣ ಸಮುದಾಯವನ್ನು ನೋಡಿ, ಓ ಮಹಾತ್ಮರೇ, ನನ್ನಲ್ಲಿ ಪ್ರಸನ್ನರಾಗಬೇಕು, ನಮಸ್ಕರಿಸಿ ಬೇಡುವೆನು. ಮೊದಲೇ ಬಂಧು ವ್ಯಸನದಿಂದ ನೊಂದಿರುವ ನನ್ನನ್ನು ಹೀಗೆ ಧಿಕ್ಕರಿಸಿ ಮತ್ತಷ್ಟು ನೋಯಿಸಬೇಡಿರಿ ಎಂದು ಪ್ರಾರ್ಥಿಸಿದನು. ಆಗ ಅಲ್ಲಿದ್ದ ಬ್ರಾಹ್ಮಣರೆಲ್ಲ, ರಾಜೇಂದ್ರ, ಇವನು ನಮ್ಮ ಗುಂಪಿಗೆ ಸೇರಿದ ಬ್ರಾಹ್ಮಣನಲ್ಲ, ಬೇರೆ ಯಾವನೋ ಒಬ್ಬನಾಗಿರಬೇಕು ಎಂದು ಹೇಳಿ ಜ್ಞಾನ ದೃಷ್ಟಿಯಿಂದ ಸ್ವಲ್ಪ ಹೊತ್ತು ಧ್ಯಾನಿಸಿ ಕೊನೆಗೆ ತಮ್ಮ ತಪಃಪ್ರಭಾವದಿಂದ ಅವನ ನಿಜಸ್ಥಿತಿಯನ್ನು ತಿಳಿದುಕೊಂಡರು. ಆಮೇಲೆ ಆ ಬ್ರಾಹ್ಮಣರು, ಓ ಧರ್ಮರಾಜ, ಈಗ ತಿಳಿದೆವು, ಇವನು ದುರ್ಯೋಧನನಿಗೆ ಆಪ್ತನಾದ ಒಬ್ಬ ಬ್ರಹ್ಮ ರಾಕ್ಷಸನು. ಈ ಆ ದುರ್ಯೋಧನನಿಗೆ ಪ್ರಿಯವನ್ನುಂಟು ಮಾಡುವುದಕ್ಕಾಗಿ ಸನ್ಯಾಸಿ ವೇಷದಿಂದ ಬಂದವನು. ಇವನ ಮೂಲಕವಾಗಿ ನಾವು ಏನನ್ನು ಹೇಳಿದವರಲ್ಲ. ಓ ಧರ್ಮಾತ್ಮ, ನೀನು ಹೆದರಬೇಡ, ನಿನ್ನ ಸಹೋದರರಿಗೂ ನಿನಗೂ ಮಂಗಳವಾಗಲಿ ಎಂದರು.
ಆಮೇಲೆ ಆ ಬ್ರಾಹ್ಮಣರೆಲ್ಲರೂ ಒಂದಾಗಿ ಸೇರಿ ಕೋಪಾವೇಶದಿಂದ ಗರ್ಜಿಸುತ್ತಾ ಬರೀ ಹುಂಕಾರ ಮಾತ್ರದಿಂದಲೇ ಆ ಪಾಪಿ ರಾಕ್ಷಸನನ್ನು ಹೆದರಿಸಿ ದಹಿಸಿಬಿಟ್ಟರು. ಬ್ರಹ್ಮವಾದಿಗಳಾದ ಆ ಬ್ರಾಹ್ಮಣರ ತೇಜಸ್ಸಿನಿಂದಲೇ ಆ ರಾಕ್ಷಸನು ದಗ್ಧನಾಗಿ ವಜ್ರಾಹತವಾದ ವೃಕ್ಷದಂತೆ ಕೆಳಗೆ ಬಿದ್ದನು. ಆಗ ಆ ಬ್ರಾಹ್ಮಣರೆಲ್ಲರೂ ಧರ್ಮರಾಜನಿಂದ ಪೂಜಿತರಾಗಿ ಅವನನ್ನು ಅಭಿನಂದಿಸಿ ಹೊರಟು ಹೋದರು. ಯುಧಿಷ್ಠಿರನು ಇತ್ತಲಾಗಿ ತನ್ನವರೊಡನೆ ಸಂತೋಷದಿಂದಿದ್ದನು. ಇದು ಮೂವತ್ತ ಏಳನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.